Hi dear family, welcome to Aishwarya channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೋಟೆಲ್ ಸ್ಟೈಲ್ನಲ್ಲಿ pongal ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ, ನಿಮಗೆ ಮುಖ್ಯವಾಗಿರುವಂಥ ಇನ್ಪುಟ್ ಸಿಗುತ್ತೆ. ಟೇಸ್ಟ್ ನಿಮಗೆ ದೇವಸ್ಥಾನಗಳಲ್ಲಿ ನಾವು ತಿಂದಿರ್ತೀವಿ ಕೆಲವು ಸಲ, ಅದೇ ರುಚಿ ಇರುತ್ತೆ. ಮನೆಯಲ್ಲೂ ಅದೇ ಟೇಸ್ಟಲ್ಲಿ ನಾವು pongalನ ಮಾಡ್ಕೋಬೋದು. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ನ ನಾನಿಲ್ಲಿ ಶೋ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನಿಲ್ಲಿ 1 ಕಪ್ಪಷ್ಟು ಹೆಸರುಬೇಳೆನ ತೊಗೊಂಡಿದ್ದೀನಿ. ಸೇಮ್ ಕ್ವಾಂಟಿಟಿನಲ್ಲಿ 1 ಕಪ್ಪಷ್ಟು ರೈಸ್, ಎರಡನ್ನೂ ಒಂದೇ ಪ್ರಮಾಣದಲ್ಲಿ ತೊಗೋಬೇಕು. 1 ಕಪ್ಪಷ್ಟು ನಾನು ಹಸಿ ಬಟಾಣಿನ ತೊಗೊಂಡಿದ್ದೀನಿ. 1/4 ಕಪ್ಪಷ್ಟು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ, ತೀರಾ ಸಣ್ಣದಾಗಿ ಕಟ್ ಮಾಡಿಲ್ಲ. 15 ಎಲೆಯಷ್ಟು ಕರ್ಬೇವಿನ ಸೊಪ್ಪನ್ನು ತೊಗೊಂಡಿದ್ದೀನಿ, ನೀವು ಇಷ್ಟೇ ಕ್ವಾಂಟಿಟಿನಲ್ಲಿ ತೊಗೊಳ್ಳಿ. ಹಾಗೆಯೇ ಅರ್ಧ ಕಪ್ಪಷ್ಟು ನಾನಿಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ, ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನೆಕ್ಸ್ಟು 3 ಸ್ಪೂನಷ್ಟು ನಾನಿಲ್ಲಿ ಅರಿಶಿನದ ಪುಡಿ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ನಾನಿಲ್ಲಿ ಸ್ಪ್ಲಿಟ್ ಕ್ಯಾಶ್ಯೂಸ್ನ ತೊಗೊಂಡಿದ್ದೀನಿ, ಮಧ್ಯದಲ್ಲಿ ಕಟ್ ಮಾಡಿ ತೊಗೊಳ್ಳಿ. ಹಾಗೆಯೇ 1 ಸ್ಪೂನಷ್ಟು ನಾನಿಲ್ಲಿ ಕಾಳು ಮೆಣಸಿನ ಪುಡಿ ತೊಗೊಂಡಿದ್ದೀನಿ, ಅಥವಾ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅಂತ ಹೇಳ್ತೀವಿ. 1 ಸ್ಪೂನಷ್ಟು ಜೀರಿಗೆ ಹಾಗೂ 1/4 ಸ್ಪೂನಷ್ಟು ಇಲ್ಲಿ ಪೆಪ್ಪರ್ನ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ಪಿಂಕ್ ಸಾಲ್ಟ್ನ ತೊಗೊಂಡಿದ್ದೀನಿ. 2 ಸ್ಪೂನಷ್ಟು ನಾನು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ನಾನಿಲ್ಲಿ ಸ್ಲೈಸ್ಡ್ ಕೋಕೋನಟ್ ಅಂದರೆ ಚಿಕ್ಕದಾಗಿ ಕಟ್ ಮಾಡಿರುವಂಥ ತೆಂಗಿನಕಾಯಿ ಪೀಸ್ ತೊಗೊಂಡಿದ್ದೀನಿ. 1 ಸ್ಪೂನಷ್ಟು ನಾನು ಸಣ್ಣದಾಗಿ ತುರಿದಿರುವಂಥ ಜಿಂಜರ್ನ ತೊಗೊಂಡಿದ್ದೀನಿ, ಶುಂಠಿನ. 1/4 ಲೀಟ್ರಷ್ಟು ನಾನಿಲ್ಲಿ ಮೊಸರು ತೊಗೊಂಡಿದ್ದೀನಿ. ಹಾಗೆ 2 ಹಸಿರು ಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿ ಅದ್ರ ಮೇಲೆ ಹಾಕಿಟ್ಕೊಂಡಿದ್ದೀನಿ. 1 ಕಪ್ಪಷ್ಟು ನಾನು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ತೊಗೊಂಡಿದ್ದೀನಿ. ಈ ಈರುಳ್ಳಿ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಹಾಗೆಯೇ ಅರ್ಧ ಕಪ್ಪಷ್ಟು ನಾನಿಲ್ಲಿ ಸೌತೆಕಾಯಿನ ಕೂಡ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಈ 3 ಐಟಮ್ ನಿಮಗೆ ರಾಯ್ತ ಮಾಡ್ಕೊಳ್ಳೋದಕ್ಕೆ ಬೇಕಾಗುತ್ತೆ. ಈಗ ನಾನು pongal ಮಾಡೋ ಪ್ರೊಸೀಜರ್ನ ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಒಂದು ಪಾತ್ರೆ ಅಥವಾ ಗ್ಲಾಸ್ ಬೌಲ್ನ ತೊಗೊಂಡು ಅದಕ್ಕೆ ಅಕ್ಕಿ ಮತ್ತು ಹೆಸರುಬೇಳೆನ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡ್ಕೋಬೇಕು. ಈ ಹೆಸರುಬೇಳೆ ಮತ್ತು ಅಕ್ಕಿನ ನೀವು 3ರಿಂದ 4 ಸಲ ವಾಶ್ ಮಾಡಬೇಕು, ಇಲ್ಲಾಂದರೆ ಅದು ಕ್ಲೀನ್ ಆಗೋದಿಲ್ಲ. ನಾನಿಲ್ಲಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ, ಇದೇ ರೀತಿ ವಾಶ್ ಮಾಡ್ಕೊಳ್ಳಿ. ನೋಡಿ ನೀರೆಲ್ಲ ಎಷ್ಟು ವೈಟ್ ಆಗಿದೆ ಅಂತ. ಈ ಥರ ನೀವು 3 ಸತಿ ಅಥವಾ 4 ಸತಿ ವಾಶ್ ಮಾಡಿದಷ್ಟು ಬರ್ತಾನೆ ಇರುತ್ತೆ. ಹಾಗೆ ನಾನು ಒಂದು ಸಲ ಇದಕ್ಕೆ RO water ಕೂಡ ಹಾಕಿ ವಾಶ್ ಮಾಡ್ಕೊತೀನಿ. ಈಗ ಇದಕ್ಕೆ ನಾವು ನೀರನ್ನ, ಕುಡಿಯೋ ನೀರನ್ನು ಹಾಕಿಬಿಟ್ಟು ಇದನ್ನು ಸ್ವಲ್ಪ ಹೊತ್ತು ಮಟ್ಟಿಗೆ ನೆನೆಸಿಡಬೇಕು. ಒಂದು ಪಾತ್ರೆ ಮೇಲೆ ಒಂದು ತಟ್ಟೆನ ಮುಚ್ಚಿಬಿಟ್ಟು ಕ್ಲೋಸ್ ಮಾಡಿಟ್ಬಿಡಿ. 10 ನಿಮಿಷಗಳ ಕಾಲ ಅದು ನೆನಿಬೇಕು. ಈಗ ನಾವು ಯಾವ ಮೆಷರ್ಮೆಂಟಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ತೊಗೊಂಡಿದ್ವೋ ಅದೇ ಬೌಲಲ್ಲಿ 15 ಬೌಲಷ್ಟು ನೀವು ನೀರು ತೊಗೋಬೇಕು. 15 ಬೌಲಷ್ಟು ನೀರನ್ನ ನಾವಿಲ್ಲಿ pongal ಮಾಡೋದಕ್ಕೆ ಬಳಸ್ಕೊತೀವಿ. ಈ ಪ್ರೊಸೀಜರ್ ಸೇಮ್ ಇರಬೇಕು, ನಿಮಗೆ ಕನ್ಸಿಸ್ಟೆನ್ಸಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ನಾನು ಫ್ಲೇಮ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ನ ಕ್ಲೀನಾಗಿ ವಾಶ್ ಮಾಡಿ ಇಲ್ಲಿ ತೆಗೆದಿಟ್ಟಿದ್ದೀನಿ. ಸೊ ಇದು ಕಂಪ್ಲೀಟಾಗಿ ಡ್ರೈ ಆಗಬೇಕು, ಅಂದರೆ ನಾವು ವಾಶ್ ಮಾಡಿರುವಂಥ ನೀರು ಪೂರ್ತಿ ಒಣಗಬೇಕು. ಈಗ ಇಲ್ಲಿ ನಿಮಗೆ ಕಾಣ್ತಿದೆ ನೀರೆಲ್ಲ ಕಂಪ್ಲೀಟಾಗಿ ಒಣಗ್ತಿದೆ.
ಈ ಟೈಮಲ್ಲಿ ನಾನಿಲ್ಲಿ 2 ಸ್ಪೂನಷ್ಟು ಮನೆಯಲ್ಲೇ ಮಾಡಿರುವಂಥ ಘೀನ ಬಳಸ್ಕೊತಾ ಇದ್ದೀನಿ. ನಿಮಗೆ ಯಾವ್ದಿಷ್ಟ ಆ ತುಪ್ಪನ ನೀವು ಬಳಸ್ಕೋಬೋದು. ಮನೇಲಿ ಮಾಡಿದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ನಾವು ತೊಳೆದು ಕ್ಲೀನಾಗಿ 4 ಸತಿ ವಾಶ್ ಮಾಡಿ ಹಾಗೂ ನೆನೆಸಿಟ್ಟಿದಂಥ ಬೇಳೆ ಮತ್ತು ರೈಸ್ನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೆನ್ಪಿಟ್ಕೊಳ್ಳಿ, ಹೆಸರುಬೇಳೆ ಮತ್ತು ಅಕ್ಕಿನ ಒಟ್ಟಿಗೆ ತೊಳಿಬೇಕು, ಒಟ್ಟಿಗೆ ನೆನೆಸಿಡಬೇಕು. ಈಗ ಅದನ್ನು ನೀರನ್ನು ಸಪ್ರೇಟ್ ಮಾಡಿಬಿಟ್ಟು ಇಲ್ಲಿ ಅಕ್ಕಿ ಮತ್ತು ಬೇಳೆನ ಹಾಕಿ ಒಂದು 3 ನಿಮಿಷಗಳ ಕಾಲ ನಾನು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ತೀರಾ ಅಂಟ್ಬಿಡ್ಬಾರ್ದು, ಅದು ಸ್ವಲ್ಪ ನಿಮಗೆ ಉದುರು ಉದುರು ಥರ ಫೀಲ್ ಆಗುತ್ತೆ ಬೇಳೆ ಮತ್ತು ಅಕ್ಕಿ. ಆ ಟೈಮಲ್ಲಿ ನಾವು ಕರ್ಬೇವಿನ ಸೊಪ್ಪನ್ನ ತೊಗೊಂಡಿದ್ನಲ್ಲ, ಅದರಲ್ಲಿ ಒಂದು ಸ್ವಲ್ಪ ಅಂದರೆ ಒಂದು ಕಾಲು ಭಾಗದಷ್ಟು ಕರ್ಬೇವಿನ ಸೊಪ್ಪನ್ನ ಹಾಕಿ ಕ್ಲೀನಾಗಿ ಇದನ್ನು 2 ನಿಮಿಷಗಳ ಕಾಲ ಫ್ರೈ ಮಾಡ್ಕೋಬೇಕು. ಈಗ ಅರಿಶಿನದ ಪುಡಿನೂ ಅಷ್ಟೇ, ಇಲ್ಲಿ ಹೆಚ್ಚು ಬಳಸ್ಕೊಳ್ತಿಲ್ಲ. ಆಗಲೇ ನಾನು ತೋರಿಸಿದ ಕ್ವಾಂಟಿಟಿನಲ್ಲಿ 1 ಸ್ಪೂನಷ್ಟು ಅರಿಶಿನ ಬಳಸ್ಕೊಳ್ತಾ ಇದ್ದೀನಿ. ಅದನ್ನು ಹಾಕಿಬಿಟ್ಟು ಕ್ಲೀನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಕರ್ಬೇವಿನ ಎಲೆ ಹಾಗೂ ಅರಿಶಿನದ ಪುಡಿನೇ ನಮಗಿದರಲ್ಲಿ ಅಥೆಂಟಿಕ್ ಟೇಸ್ಟ್ನ ಕೊಡೋದು. ಈ ಪ್ರೊಸೀಜರ್ನ ತುಂಬ ಚೆನ್ನಾಗಿ ಫಾಲೋ ಮಾಡಿ, ಮಿಸ್ ಮಾಡಬೇಡಿ. 3 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ತಾ ನಿಮಗೆ ಒಂದು ಘಮ ಸ್ಟಾರ್ಟ್ ಆಗುತ್ತೆ. ಆ ಪರಿಮಳ ಬಂತು ಅಂತ ಹೇಳಿದ್ರೆ ನಿಮ್ಮ pongal ಚೆನ್ನಾಗಾಗುತ್ತೆ ಅಂತ ಅರ್ಥ. ಸೊ ಈಗ 3 ನಿಮಿಷ ಆಗಿದೆ. ಈ ಟೈಮಲ್ಲಿ ನಾನು ನಿಮಗಾಗಲೇ ತೋರಿಸಿದ್ನಲ್ಲ ಮೆಷರ್ಮೆಂಟ್, ಒಂದು 15 ಬೌಲಷ್ಟು ನಾನು ಆ ನೀರನ್ನು ಇದಕ್ಕೆ ಹಾಕೋಬೇಕು. ಈಗ ಹಾಕ್ಕೊಂಡಿದ್ದೀನಿ ನಾನು ನೀರನ್ನ. ಕ್ಲೀನಾಗಿ ಇದನ್ನು ಒಂದು ಮಿಕ್ಸ್ ಕೊಟ್ಕೊಳ್ಳಿ. ಕ್ಲೀನಾಗಿ ಮಿಕ್ಸ್ ಕೊಟ್ಟಿಲ್ಲ ಅಂದರೆ ಬೇಳೆ ಎಲ್ಲ ತಳಕ್ಕೆ ಅಂಟ್ಬಿಡುತ್ತೆ, ಸೀದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸಾಲ್ಟ್ನ ಇಲ್ಲಿ ಹಾಕ್ಕೊಂಡಿದ್ದೀನಿ. ಸಾಲ್ಟ್ ಹಾಕ್ಕೊಳ್ಳೋದ್ರಿಂದ ಬೇಯೋ ಟೈಮಲ್ಲೇ ನೀರಿನ ಜೊತೆಗೆ ಹಾಗೂ ಅಕ್ಕಿ ಮತ್ತು ಬೇಳೆ ಏನಿರುತ್ತೆ ಅದ್ರ ಜೊತೆ ಕ್ಲೀನಾಗಿ ಒಗ್ಗುತ್ತೆ. ಸೊ ನಿಮಗೆ ಟೇಸ್ಟ್ ಕೂಡ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಟೈಮಲ್ಲಿ ನಾನು ವಾಶ್ ಮಾಡಿಟ್ಟಿದ್ದಂಥ ಗ್ರೀನ್ ಪೀಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಹಸಿ ಬಟಾಣಿನ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಹಸಿ ಬಟಾಣಿ ಇಲ್ಲ ಅಂದರೆ ಒಂದು 8 ಗಂಟೆಗಳ ಕಾಲ ನೀವು ಒಣ ಬಟಾಣಿನ ನೆನೆಸ್ಬಿಟ್ಟು ಇದಕ್ಕೆ ಬಳಸ್ಕೋಬೋದು. ಹಸಿ ಬಟಾಣಿ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ಸೊ ನಾನು ಅದಕ್ಕೆ ಹಸಿ ಬಟಾಣಿನ ಬಳಸ್ಕೊಳ್ತೀನಿ. ಈಗ ನಾವು ಇದಕ್ಕೆ ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಬರೋ ತನಕ ನಾವು ಇದನ್ನು ಕುಕ್ ಮಾಡ್ಕೋಬೇಕು. pongal ಮಾಡಿದಾಗ ಒಂದು ವಿಸಿಲ್ಗೆ ಇದನ್ನು ಆಫ್ ಮಾಡ್ಕೊಳ್ಳಿ, ಓವರ್ ಕುಕ್ ಆಗೋ ತನಕ ಬಿಡಬೇಡಿ. ಸೊ ಈಗ ಒಂದು ವಿಸಿಲ್ ಬಂದಾಯಿತು. ಈಗ ಇದು ತಣ್ಣಗಾಗೋದಕ್ಕೆ ನಾನು ಬಿಡ್ತೀನಿ. ಡೈರೆಕ್ಟಾಗಿ ಓಪನ್ ಮಾಡಬಾರ್ದು. ತಣ್ಣಗಾಗೋ ತನಕ ನಾವು ಇದಕ್ಕೆ ಬೇಕಾಗಿರುವಂಥ ಒಗ್ಗರಣೆನ ತಯಾರು ಮಾಡ್ಕೊಳ್ಳೋಣ. ಸೊ ಆ ಟೈಮ್ನ ಅಲ್ಲಿ ನಾವು ಯುಟಿಲೈಸ್ ಮಾಡ್ಕೊಳ್ಳೋಣ. ಈಗ ಫ್ಲೇಮ್ ಆನ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಾನೊಂದು ಪ್ಯಾನ್ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಕಾಪರ್ ಬಾಟಮ್ದು ಇಟ್ಕೊತಾ ಇದ್ದೀನಿ. ನಿಮಗೆ ಯಾವ ಪ್ಯಾನ್ ತಳ ಹತ್ತಲ್ಲ ನಿಮ್ಮ ಮನೆಯಲ್ಲಿರುವಂಥದ್ದು ಅದನ್ನೇ ಬಳಸ್ಕೊಳ್ಳಿ. ಇದರಿಂದ ತಳ ಹತ್ತಲ್ಲ ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ತಳ ಹತ್ಬಿಟ್ರೂ pongal ಟೇಸ್ಟ್ ಹಾಳಾಗುತ್ತೆ. ಈಗ ಸ್ವಲ್ಪ ಪ್ಯಾನ್ ಬಿಸಿ ಆಗಲಿ, ಅದು ವಾಶ್ ಮಾಡಿರ್ತೀವಲ್ಲ ಆ ನೀರೆಲ್ಲ ಕಂಪ್ಲೀಟ್ ಡ್ರೈ ಆಗಬೇಕು. ಈಗ ನಾನು ಇದಕ್ಕೆ ತುಪ್ಪ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ನಾನಿಲ್ಲಿ ಘೀ ಹಾಕ್ಕೊಂಡಿದ್ದೀನಿ. ನಿಮಗಾಗಲೇ ನಾನು ಹೇಳಿದ್ದೀನಿ, ನಿಮ್ಮ ಮನೆಯಲ್ಲಿ ಯಾವುದಿರುತ್ತೆ ಆ ಘೀ ಬಳಸ್ಕೋಬೋದು. ಈಗ ಇದಕ್ಕೆ ನಾನು ಜೀರಿಗೆ ಮತ್ತು ಕಾಳು ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ.
ಅದು ಹಾಕಿದ್ದು ಒಂದು ನಿಮಿಷಕ್ಕೇ ನಾವು ಇದಕ್ಕೆ ಕಟ್ ಮಾಡಿಟ್ಟಿದ್ನಲ್ಲ ಸಣ್ಣದಾಗಿ ಆ ತೆಂಗಿನಕಾಯಿನ ಹಾಕ್ಕೊತಿದ್ದೀನಿ. ಇವು ಮೂರನ್ನು ಒಟ್ಟಿಗೆ ಫ್ರೈ ಮಾಡ್ಕೋಬೇಕು. ಅದನ್ನೊಂದು ಸಲ ಫ್ರೈ ಮಾಡಬೇಕು, ಇದನ್ನೊಂದು ಸಲ ಫ್ರೈ ಮಾಡಬೇಕಂತಿಲ್ಲ, ಮೂರನ್ನು ಒಟ್ಟಿಗೆ ಫ್ರೈ ಮಾಡ್ಕೊಳ್ಳಿ. ಆಮೇಲಿಂದ ಇಲ್ಲಿ ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಎಲೆನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ಒಂದು 2 ಮಿನಿಟ್ಸ್ ನಾವು ಇದನ್ನು ಕ್ಲೀನಾಗಿ ಫ್ರೈ ಮಾಡಬೇಕು. ಫ್ರೈ ಮಾಡಿದ್ಮೇಲಿಂದ ಸಣ್ಣದಾಗಿ ತುರಿದಿದ್ದಂಥ ಶುಂಠಿನ ಹಾಕಿ 3 ನಿಮಿಷಗಳ ಕಾಲ ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ಇದಿಷ್ಟು ಫ್ರೈ ಮಾಡಬೇಕಾದ್ರೆ ಫ್ಲೇಮ್ ಲೋ ಫ್ಲೇಮಲ್ಲಿರಲಿ, ಮೀಡಿಯಮಲ್ಲೂ ಬೇಡ, ಯಾಕಂದರೆ ತೆಂಗಿನಕಾಯಿ ಹಸಿರು ಮೆಣಸಿನ್ಕಾಯಿ ಎಲ್ಲ ಸೀದೋಗ್ಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಸಣ್ಣದಾಗಿ ತುರಿದಿದ್ದಂಥ ತೆಂಗಿನಕಾಯಿನ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದಾಗಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಅಷ್ಟೇ ಇದನ್ನು ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ ಅಂದರೆ ಟರ್ಮರಿಕ್, ಅರಿಶಿನದ ಪುಡಿ. ಇದನ್ನು ಹಾಕಿ ಕ್ಲೀನಾಗಿ ಒಂದು ಸತಿ ಮಿಕ್ಸ್ ಕೊಟ್ಕೊಂಬಿಡಿ. ಈಗ ಇದನ್ನು 2 ನಿಮಿಷಗಳ ಕಾಲ ನಾನು ಫ್ರೈ ಮಾಡ್ಕೊಳ್ತೀನಿ. ಇದಾದಮೇಲಿಂದ ನಾನು ಸ್ಪ್ಲಿಟ್ ಮಾಡಿ ತೊಗೊಂಡಿದ್ದಂಥ ಕ್ಯಾಶ್ಯೂ ಅಂದರೆ ಗೋಡಂಬಿನ ಹಾಕಿ ಮತ್ತೆ ಒಂದು 2 ನಿಮಿಷಗಳ ಕಾಲ ಫ್ರೈ ಮಾಡ್ತೀನಿ. ಬರೀ ಗೋಡಂಬಿನೂ ನೀವು ತುಪ್ಪದಲ್ಲಿ ಫ್ರೈ ಮಾಡ್ಬೋದು. ನಾನು pongal ಮಾಡಿದಾಗ ಪ್ರತಿ ಸಲ ಡೈರೆಕ್ಟಾಗಿ ಇದಕ್ಕೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಅದರಿಂದ ಸ್ವಲ್ಪ ಟೇಸ್ಟ್ ಕೂಡ pongalಗೆ ಚೆನ್ನಾಗಿ ಬರುತ್ತೆ ಅಂತ ನನ್ನ ಅನಿಸಿಕೆ. ಸೊ ಈಗ ಫ್ಲೇಮ್ನ ಆಫ್ ಮಾಡ್ಕೊಳ್ತಿದ್ದೀನಿ. ಫ್ಲೇಮ್ ಆಫ್ ಮಾಡಿದ ಮೇಲಿಂದ ನಾವು ಕಾಳು ಮೆಣಸಿನ ಪುಡಿ ಹಾಕಬೇಕು. ಈ ಕಾಳು ಮೆಣಸಿನ ಪುಡಿ ಬಂದು ಇದಕ್ಕೆ ಸೀಕ್ರೆಟ್ ಇಂಗ್ರೀಡಿಯೆಂಟ್. ಇದನ್ನು ಹಾಕ್ಕೊಂಡಿಲ್ಲ ಅಂದರೆ pongal ರುಚಿ ಅಥೆಂಟಿಕ್ಕಾಗಿ ಬರೋದಿಲ್ಲ. ಸ್ಕಿಪ್ ಮಾಡಬೇಡಿ ಈ ಪ್ರೊಸೀಜರ್ನ. ಈಗ ತಣ್ಣಗಾಗಿದೆ. ಕುಕ್ಕರ್ ಲಿಡ್ನ ನಾನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. pongalನ ಒಂದ್ಸಲ ಮಿಕ್ಸ್ ಮಾಡಿ ತೋರಿಸ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಹಸಿ ಬಟಾಣಿ ಅಂದರೆ ತುಂಬ ಇಷ್ಟ, ಹಾಗಾಗಿ ನಾನು ಸ್ವಲ್ಪ ಬಟಾಣಿನ ಮುಂದೆನೇ ಹಾಕಿದ್ದೀನಿ, ನಿಮಗೂ ಕೂಡ ಅಷ್ಟೇ ತೋರಿಸಿದ್ದೀನಿ. ನಿಮ್ಮ ಮನೆಯಲ್ಲಿ ಸ್ವಲ್ಪ ಇಷ್ಟಪಡಲ್ಲ ಅಂದರೆ ಇದಕ್ಕಿಂತ ಕಡಿಮೆನೇ ತೊಗೊಳ್ಳಿ, ತೊಂದರೆ ಇಲ್ಲ. ಬಟ್ ಹಸಿ ಬಟಾಣಿ ಹಾಕಿ ಇಷ್ಟೇ ಕ್ವಾಂಟಿಟಿನಲ್ಲಿ ನೀವು ಟ್ರೈ ಮಾಡಿದ್ರೆ ನಿಮಗೂ ಇಷ್ಟ ಆಗುತ್ತೆ. ಈಗ ಫ್ಲೇಮ್ನ ಆನ್ ಮಾಡ್ಕೊಂಡಿದ್ದೀನಿ ನಾನು. ಕ್ಲೀನಾಗಿ ಒಂದೆರಡು ಸಲ ಮಿಕ್ಸ್ ಮಾಡಿ ನಾನು ಆಗಲೇ ಫ್ರೈ ಮಾಡಿಟ್ಟಿದ್ದಂಥ ಒಗ್ಗರಣೆದು ಇಂಗ್ರೀಡಿಯೆಂಟ್ಸ್ ಇತ್ತಲ್ಲ ಅದನ್ನು pongalಗೆ ಹಾಕಿದ್ದೀನಿ. ಬೇಯೋದಕ್ಕೆ ಮೊದಲೇ ನೀವು ಹಾಕಬಾರ್ದು. ಫ್ಲೇಮ್ನ ಆನ್ ಮಾಡಿ ಸ್ವಲ್ಪ ಕುದಿ ಬಂದ ಮೇಲಿಂದ ಇದನ್ನು ಹಾಕ್ಕೊಳ್ಳಿ. ಇವಾಗ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದಷ್ಟು ನಿಮಗೆ pongal ಚೆನ್ನಾಗಿ ಬರುತ್ತೆ. ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀರಲ್ಲ, ಕೆಲವು ಸಲ ನೆನ್ಪಿಟ್ಕೋಬೇಕು, ಓವರಾಗಿ ಮಿಕ್ಸ್ ಮಾಡಿಬಿಡೋದು ಮಾಡೋ ಹಾಗಿಲ್ಲ. ಹಂಗೆ ಮಾಡೋದ್ರಿಂದ ಏನಾಗುತ್ತೆ, ಇದು ತುಂಬ ಗಂಜಿ ಥರ ಆಗಿಬಿಡುತ್ತೆ. ಇದರಲ್ಲಿ ಸ್ವಲ್ಪ ರೈಸು ಕಾಣ್ತಿರಬೇಕು, ನಿಮಗೆ pongal ಥರ ಟೆಕ್ಸ್ಚರು ಇರಬೇಕು. ಈಗ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರ್ತಿದೆ, ಈ ರೀತಿ ಇರಬೇಕು ಕನ್ಸಿಸ್ಟೆನ್ಸಿ ನೋಡೋದಕ್ಕೆ. pongal ತುಂಬ ಚೆನ್ನಾಗಿ ಕಾಣ್ತಿದೆ. ಈಗ ನೆಕ್ಸ್ಟ್ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಬಂದು ಕೊತ್ತಂಬರಿ ಸೊಪ್ಪು. ನಾವು ಯಾವುದೇ ಅಡುಗೆ ಮಾಡಿದಾಗ, ಯಾವುದೇ ತಿಂಡಿ ಮಾಡಿದಾಗ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈಗ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೀವು ಕ್ಲೀನಾಗಿ ಮಿಕ್ಸ್ ಮಾಡಿಲ್ಲ ಅಂದರೆ ಏನಾಗುತ್ತೆ, ತಳ ಹಿಡಿದ್ಬಿಡುತ್ತೆ. ನಾನು ಬಿಸಿಬೇಳೆಭಾತ್ ಮಾಡಿರೋ ವಿಡಿಯೋನಲ್ಲೂ ಕೂಡ ಶೇರ್ ಮಾಡಿದ್ದೀನಿ. ಈ ಥರ ತಿಂಡಿಗಳು ಮಾಡಿದಾಗ ನೀವು ಸೌಟಲ್ಲಿ ಮಿಕ್ಸ್ ಮಾಡ್ತಿರಬೇಕು. ಫ್ಲೇಮ್ ಆನ್ ಮಾಡಿಬಿಟ್ಟು ಬೇರೆ ಕೆಲಸದಲ್ಲಿ ನಾವು ಇನ್ವಾಲ್ವ್ ಆಗಿಬಿಡೋದು ಅಥವಾ ಇನ್ಯಾನಕ್ಕೂ ಒಂದು 5 ನಿಮಿಷ ಆಚೆ ಹೋಗಿ ಬರ್ತೀವಿ ಅಂತ ಹೋಗೋದು ಮಾಡಿಬಿಟ್ರೆ ಈ ತಿಂಡಿ ಪೂರ್ತಿ ಹಾಳಾಗುತ್ತೆ.
ಸೊ ಇದಕ್ಕೆ ಗಮನದಲ್ಲಿಟ್ಕೊಂಡು ನೀವು ಸೌಟನ್ನ ತಿರುಗಿಸ್ತಾನೆ ಇರಿ. ಈಗ ಲಿಡ್ನ ಕ್ಲೋಸ್ ಮಾಡಿ ನಾನು ಫ್ಲೇಮ್ನ ಆಫ್ ಮಾಡ್ಕೊಂಡಿದ್ದೀನಿ. ಈಗ ನಾನು ರಾಯ್ತ ಮಾಡೋದನ್ನು ತೋರಿಸ್ಕೊಡ್ತೀನಿ. ಒಂದು ಗ್ಲಾಸ್ ಬೌಲ್ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತೋರಿಸಿದಂಥ ಮೊಸರು, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಸೌತೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು. ಸ್ವಲ್ಪ ಸ್ವಲ್ಪ ಸಾಲ್ಟ್ ತೊಗೊಂಡಿದ್ದೀನಿ, ಹೆಚ್ಚು ತೊಗೋಬೇಡಿ, ಚೆನ್ನಾಗಿರಲ್ಲ. ಯಾಕಂದರೆ pongal ಆಲ್ರೆಡಿ ಉಪ್ಪು ಹಾಕಿ ಚೆನ್ನಾಗಿ ಟೇಸ್ಟಿಯಾಗಿ ಮಾಡಿರ್ತೀವಿ. ಇದರಲ್ಲಿ ಇನ್ ಕೇಸ್ ನಾವು ಸಾಲ್ಟ್ ಹಾಕಿಲ್ಲ ಅಂದರೂ ನಡೆದೋಗ್ಬಿಡುತ್ತೆ. ಈಗ ನಮ್ಮ ರಾಯ್ತ ರೆಡಿ ಆಗಿದೆ. ನಾನೀಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ನಾನು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಕೂಡ ಮಾಡ್ಕೊಂಡಿದ್ದೆ ತಿಂಡಿ ಜೊತೆಗಿರಲಿ ಅಂತ. ಸೊ ನಿಮಗೆ ಈ ರೆಸಿಪಿ ಬೇಕಂತ ಹೇಳಿದ್ರೆ ಮೆಣಸಿನ್ಕಾಯಿ ಬಜ್ಜಿದು ಕಮೆಂಟಲ್ಲಿ ತಿಳಿಸಿ, ನಾನು ಹೇಳ್ಕೊಡ್ತೀನಿ ಹೇಗೆ ಮಾಡೋದು ಅಂತ. ಹಾಗೆ ನಿಮ್ಗೆ ಇನ್ನೂ ಯಾವ ರೆಸಿಪೀಸ್ ಎಲ್ಲ ಬೇಕು, ಯಾವ ರೀತಿ ತಿಂಡಿ ಬೇಕು, ಯಾವ ರೀತಿ ಸ್ನ್ಯಾಕ್ಸ್ ಬೇಕು ಅಥವಾ ಅಡುಗೆ ಬೇಕು ನನಗೆ ಕಮೆಂಟಲ್ಲಿ ತಿಳಿಸಿ. ಖಂಡಿತವಾಗ್ಲೂ ನಾನು ಆ ವಿಡಿಯೋ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಈ ರೆಸಿಪಿನ ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ ಹಾಗೂ ಮತ್ತಷ್ಟು ಟೇಸ್ಟಿ ರೆಸಿಪೀಸ್ಗೋಸ್ಕರ ಐಶ್ವರ್ಯ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you so much for watching Aishwarya channel. ಎಲ್ರಿಗೂ ಒಳ್ಳೆಯದಾಗಲಿ. Thanks to all.